ಪ್ರಾಯೋಜಕರು ಕೇವ ಆಯುರ್ವೇದ.
ನಿಮ್ಮ ಜನ್ಮವಾರದಲ್ಲಿದೆ ನಿಮ್ಮ ಆಯುಷ್ಯದ ಗುಟ್ಟು. ನೀವು ಎಷ್ಟು ವರ್ಷ ಬದುಕುತ್ತೀರಿ ತಪ್ಪದೇ ನೋಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಎಷ್ಟು ಕಾಲ ಬದುಕುತ್ತೇನೆ ಎಂಬ ಕುತೂಹಲವಿರುವುದು ಸಹಜ. ತಮ್ಮ ಆಯುಷ್ಯದ ಬಗ್ಗೆ ತಿಳಿಯುವ ಈ ತುಡಿತದಿಂದಾಗಿಯೇ ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆಗಳು ಎದುರಾದಾಗಲೂ ಇದೇ ನನ್ನ ಅಂತ್ಯವೇನೋ ಎಂಬ ಭಯ ಆವರಿಸಿಬಿಡುತ್ತದೆ. ಈ ಆತಂಕದಿಂದ ಪಾರಾಗಲು ಜ್ಯೋತಿಷಿಗಳ ಮೊರೆ ಹೋಗಿ ಜಾತಕ ತೋರಿಸುವವರು ಅನೇಕ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ಹಸ್ತಸಾಮುದ್ರಿಕ ಶಾಸ್ತ್ರಗಳಲ್ಲಿ ವ್ಯಕ್ತಿಯ ಆಯುಷ್ಯವನ್ನು ಅರಿಯುವ ವಿಧಾನಗಳಿವೆ. ಆದರೆ ಇದಕ್ಕೆ ಆಳವಾದ ಜ್ಞಾನ ಅತ್ಯಗತ್ಯ. ಒಂದು ಸಣ್ಣ ತಪ್ಪು ಕೂಡ ಸಂಪೂರ್ಣ ಜಾತಕದ ವಿಶ್ಲೇಷಣೆಯನ್ನೇ ಬುಡಮೇಲು ಮಾಡಬಹುದು. ಜ್ಯೋತಿಷ್ಯದ ಪ್ರಾಚೀನ ಗ್ರಂಥವಾದ ಮಾನಸಾಗರಿ ಸೇರಿದಂತೆ ಹಲವು ಕೃತಿಗಳಲ್ಲಿ ಜನ್ಮವಾರದ ಆಧಾರದ ಮೇಲೆ ಆಯುಷ್ಯವನ್ನು ತಿಳಿಯುವ ಪದ್ಧತಿಯನ್ನು ವಿವರಿಸಲಾಗಿದೆ. ಈ ಪದ್ಧತಿಯ ಪ್ರಕಾರ ವ್ಯಕ್ತಿಯ ಜನನದ ದಿನಾಂಕವು ಅವರ ಜೀವನದಲ್ಲಿ ಎದುರಾಗಬಹುದಾದ ಮೃತ್ಯುತುಲ್ಯ ಕಷ್ಟಗಳು ಅಥವಾ ಗಂಡಾಂತರಗಳ ಬಗ್ಗೆ ಸೂಚನೆ ನೀಡುತ್ತದೆ. ಬನ್ನಿ, ಯಾವ ವಾರ ಹುಟ್ಟಿದವರ ಆಯುಷ್ಯ ಮತ್ತು ಅವರಿಗೆ ಎದುರಾಗುವ ಕಂಟಕಗಳ ಬಗ್ಗೆ ತಿಳಿಯೋಣ. ಸೋಮವಾರ. ಸೋಮವಾರ ಜನಿಸಿದವರ ಜಾತಕವು ಸಮಾಜದಲ್ಲಿ ಸದಾ ಚರ್ಚೆಯ ಕೇಂದ್ರಬಿಂದುವಾಗಿರುತ್ತದೆ. ಆದರೆ ಇವರ ಕೌಟುಂಬಿಕ ಜೀವನವು ಸವಾಲುಗಳಿಂದ ಕೂಡಿರುತ್ತದೆ. ಹೀಗಿದ್ದರೂ ಇವರು ಸದಾ ಹಸನ್ಮುಖಿ ಮತ್ತು ಮೃದುಭಾಷಿಗಳಾಗಿ ಎಲ್ಲರ ಗಮನ ಸೆಳೆಯುತ್ತಾರೆ. ಚಂದ್ರನ ಪ್ರಭಾವದಿಂದ ಇವರ ಮನಸ್ಸು ನಿರಂತರವಾಗಿ ಚಂಚಲವಾಗಿರುತ್ತದೆ ಮತ್ತು ಆಲೋಚನೆಗಳು ಬದಲಾಗುತ್ತಿರುತ್ತವೆ. ಶಾಂತ ಸ್ವಭಾವದವರಾದರೂ ಮನಸ್ಸಿನ ಚಂಚಲತೆಯಿಂದಾಗಿ ಒಂದು ಕೆಲಸವನ್ನು ಪೂರ್ಣಗೊಳಿಸುವ ಮುನ್ನವೇ ಮತ್ತೊಂದಕ್ಕೆ ಕೈಹಾಕಿ ನಷ್ಟ ಅನುಭವಿಸುವ ಸಾಧ್ಯತೆಯಿರುತ್ತದೆ. ಈ ದಿನ ಜನಿಸಿದ ಸ್ತ್ರೀಯರು ಪರೋಪಕಾರಿಗಳು, ಧಾರ್ಮಿಕ ಮನೋಭಾವದವರು ಹಾಗೂ ಅತ್ಯಂತ ಭಾವಜೀವಿಗಳಾಗಿರುತ್ತಾರೆ. ಇವರಿಗೆ ಕಫ ಸಂಬಂಧಿ ಮತ್ತು ಜಲ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಡುವುದರಿಂದ ತಂಪು ವಾತಾವರಣ ಮತ್ತು ತಂಪು ಪದಾರ್ಥಗಳಿಂದ ದೂರವಿರುವುದು ಉತ್ತಮ. ಇವರ ಜ್ಞಾಪಕ ಶಕ್ತಿ ತೀಕ್ಷ್ಣವಾಗಿದ್ದರೂ ಧೈರ್ಯ ಸ್ವಲ್ಪ ಕಡಿಮೆ. ಆಯುಷ್ಯ ಜ್ಯೋತಿಷ್ಯದ ಪ್ರಕಾರ ಇವರ ಆಯುಷ್ಯ 84 ವರ್ಷಗಳು. ಕಂಟಕದ ವರ್ಷಗಳು. ಹುಟ್ಟಿದ 11ನೇ ತಿಂಗಳು, 16ನೇ ವರ್ಷ ಹಾಗೂ 27ನೇ ವರ್ಷದಲ್ಲಿ ಗಂಭೀರ ಸ್ವರೂಪದ ಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಮಂಗಳವಾರ. ಈ ದಿನ ಜನಿಸಿದವರು ತೀವ್ರವಾದ ಸಿಟ್ಟಿನ ಸ್ವಭಾವದವರಾದರೂ ಅಷ್ಟೇ ಶಿಸ್ತಿನ ಪ್ರಿಯರು. ಇವರು ಹೊಸ ಆಲೋಚನೆಗಳನ್ನು ಬೆಂಬಲಿಸುತ್ತಾರೆ ಮತ್ತು ಮಂಗಳ ಗ್ರಹದ ವಿಶೇಷ ಪ್ರಭಾವದಿಂದಾಗಿ ಎಲ್ಲ ಅಡೆತಡೆಗಳನ್ನು ಮೀರಿ ಪ್ರಗತಿಯ ಹಾದಿಯಲ್ಲಿ ಸಾಗುತ್ತಾರೆ. ಇವರು ಪಾಕಶಾಸ್ತ್ರದಲ್ಲಿ ನಿಪುಣರಾಗಿದ್ದು ಇವರ ಬಳಿ ಸುಖ ಸಮೃದ್ಧಿ ನೆಲೆಸಿರುತ್ತದೆ. ಸುಳ್ಳನ್ನು ಎಂದಿಗೂ ಸಹಿಸದ ಇವರು ಸತ್ಯದ ಹಾದಿಯಲ್ಲಿ ನಡೆಯುತ್ತಾರೆ ಮತ್ತು ಸಣ್ಣ ವಿಷಯಗಳಿಗೂ ತಕ್ಷಣ ಪ್ರತಿಕ್ರಿಯಿಸುತ್ತಾರೆ. ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇವರ ವಿಶೇಷ ಗುಣ. ಎಂತಹ ದೊಡ್ಡ ಸಮಸ್ಯೆಗೂ ಕ್ಷಣಾರ್ಧದಲ್ಲಿ ಪರಿಹಾರ ಕಂಡುಕೊಳ್ಳುವ ಚಾಕಚಕ್ಯತೆ ಇವರಲ್ಲಿದೆ. ಇವರ ವ್ಯಕ್ತಿತ್ವವು ಆಕರ್ಷಕ ಮತ್ತು ನ್ಯಾಯಯುತವಾಗಿರುತ್ತದೆ. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದರಿಂದ ಆರೋಗ್ಯ ಸಮಸ್ಯೆಗಳು ಕಡಿಮೆ. ಆದರೆ ರಕ್ತ ಸಂಬಂಧಿ ತೊಂದರೆಗಳು ಮತ್ತು ಸೋಂಕುಗಳು ಕಾಣಿಸಿಕೊಳ್ಳುವ ಸಾಧ್ಯತೆಯಿರುತ್ತದೆ. ಆಯುಷ್ಯ. ಇವರ ಆಯುಷ್ಯ 74 ವರ್ಷಗಳು. ಕಂಟಕದ ವರ್ಷಗಳು. ಜನನದ 2ನೇ ಮತ್ತು 22ನೇ ವಯಸ್ಸಿನಲ್ಲಿ ಗಂಡಾಂತರ ಅಥವಾ ದುರ್ಘಟನೆಯ ಸಂಭವವಿರುತ್ತದೆ.
ಬುಧವಾರ.
ಬುಧವಾರ ಜನಿಸಿದವರು ಬಹುಮುಖ ಪ್ರತಿಭೆಯ ಮತ್ತು ತೀಕ್ಷ್ಣವಾದ ಬುದ್ಧಿಶಕ್ತಿಯ ಒಡೆಯರಾಗಿರುತ್ತಾರೆ. ತಮ್ಮ ಚತುರ ಮಾತಿನಿಂದಲೇ ಇತರರ ಬಾಯಿ ಮುಚ್ಚಿಸುವ ಸಾಮರ್ಥ್ಯ ಇವರದು. ಬುಧ ಗ್ರಹದ ಪ್ರಭಾವದಿಂದಾಗಿ ಇವರು ಎಲ್ಲರಿಗೂ ಪ್ರಿಯರಾಗುತ್ತಾರೆ ಮತ್ತು ತಮ್ಮ ಕುಟುಂಬವನ್ನು ಅತಿಯಾಗಿ ಪ್ರೀತಿಸುತ್ತಾರೆ. ಅದೃಷ್ಟವು ಇವರ ಕೈಹಿಡಿಯುವುದರಿಂದ ಯಾವುದೇ ಸಮಸ್ಯೆಯಿಂದ ಸುಲಭವಾಗಿ ಪಾರಾಗುತ್ತಾರೆ. ಇವರು ಹಣಕಾಸು ಮತ್ತು ಪತ್ರಿಕೋದ್ಯಮದಂತಹ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸು ಗಳಿಸುತ್ತಾರೆ. ಆದರೆ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇವರಿಗೆ ಖಿನ್ನತೆ, ಚರ್ಮರೋಗ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಹಸಿರು ಇವರ ಅದೃಷ್ಟದ ಬಣ್ಣ. ಆಯುಷ್ಯ. ಇವರ ಆಯುಷ್ಯ 64 ವರ್ಷಗಳು. ಕಂಟಕದ ವರ್ಷಗಳು. ಹುಟ್ಟಿದ 8ನೇ ತಿಂಗಳು ಮತ್ತು 8ನೇ ವರ್ಷದಲ್ಲಿ ಮೃತ್ಯು ಸಮಾನವಾದ ಕಷ್ಟಗಳು ಎದುರಾಗಬಹುದು.
ಗುರುವಾರ.
ಗುರುವಾರದಂದು ಜನಿಸಿದವರು ಮಹತ್ವಾಕಾಂಕ್ಷಿ ಮತ್ತು ಗಂಭೀರ ಸ್ವಭಾವದವರಾಗಿರುತ್ತಾರೆ. ಎಂತಹದ್ದೇ ಸಮಸ್ಯೆ ಇರಲಿ, ಅದನ್ನು ತಮ್ಮ ಬುದ್ಧಿವಂತಿಕೆಯಿಂದ ಪರಿಹರಿಸುತ್ತಾರೆ. ಇವರ ಸಾಹಸ ಮತ್ತು ತರ್ಕದ ಮುಂದೆ ಯಾರೂ ನಿಲ್ಲಲಾರರು. ಇವರು ಉತ್ತಮ ಸ್ನೇಹಿತರನ್ನು ಹೊಂದಿದ್ದು ಅವರಿಂದ ಸದಾ ಸಂತೋಷವನ್ನು ಕಾಣುತ್ತಾರೆ. ಧಾರ್ಮಿಕ ಪ್ರವೃತ್ತಿಯ ಇವರು ದಾರಿ ತಪ್ಪುವ ಸಾಧ್ಯತೆ ತೀರಾ ಕಡಿಮೆ. ಮಿತವ್ಯಯಿಗಳಾದ್ದರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಸಾಮಾನ್ಯವಾಗಿ ಆರೋಗ್ಯವಂತರಾಗಿದ್ದರೂ ಮಧುಮೇಹ, ಬೊಜ್ಜು ಮತ್ತು ಶ್ವಾಸಕೋಶದ ಸಮಸ್ಯೆಗಳು ಕಾಡಬಹುದು. ಶಿಕ್ಷಣ, ರಾಜಕೀಯ, ಕಾನೂನು ಮತ್ತು ಷೇರು ಮಾರುಕಟ್ಟೆಯಂತಹ ಜ್ಞಾನ ಸಂಬಂಧಿ ಕ್ಷೇತ್ರಗಳಲ್ಲಿ ಉನ್ನತಿ ಸಾಧಿಸುತ್ತಾರೆ. ವೈವಾಹಿಕ ಜೀವನ ಸುಖಮಯವಾಗಿದ್ದರೂ ಸಿಟ್ಟಿನ ಮೇಲೆ ನಿಯಂತ್ರಣ ಅಗತ್ಯ. ಆಯುಷ್ಯ. ಇವರ ಆಯುಷ್ಯ 85 ವರ್ಷಗಳು. ಕಂಟಕದ ವರ್ಷಗಳು. ಜನನದ 7ನೇ ತಿಂಗಳು, 13ನೇ ಹಾಗೂ 16ನೇ ವರ್ಷಗಳು ಅತ್ಯಂತ ಕಠಿಣವಾಗಿರುತ್ತವೆ. ಈ ಸಮಯವನ್ನು ದಾಟಿದರೆ ಪೂರ್ಣಾಯುಷಿಗಳಾಗುತ್ತಾರೆ.
ಶುಕ್ರವಾರ.
ಶುಕ್ರವಾರ ಜನಿಸಿದವರು ಸರಳ, ಸೌಮ್ಯ ಮತ್ತು ಮೃದುಭಾಷಿಗಳು. ವಾದ ವಿವಾದಗಳಿಂದ ಸದಾ ದೂರವಿರುತ್ತಾರೆ. ಮನೋರಂಜನೆ ಮತ್ತು ಐಷಾರಾಮಿ ಜೀವನಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುವುದರಿಂದ ಕೆಲವೊಮ್ಮೆ ಆರ್ಥಿಕ ಸಮತೋಲನವನ್ನು ಕಳೆದುಕೊಳ್ಳುತ್ತಾರೆ. ಕಲಾಕ್ಷೇತ್ರದಲ್ಲಿ ಇವರಿಗೆ ಅಪಾರ ಯಶಸ್ಸು ಸಿಗುತ್ತದೆ. ಶುಕ್ರಗ್ರಹದ ಪ್ರಭಾವದಿಂದ ಇವರ ಮನಸ್ಸು ಚಂಚಲವಾಗಿದ್ದು ಪ್ರೀತಿಯ ವಿಷಯದಲ್ಲಿ ಒಂದೆಡೆ ನೆಲೆ ನಿಲ್ಲುವುದು ಕಷ್ಟ. ಆದರೆ ನಿಜವಾದ ಪ್ರೀತಿ ಸಿಕ್ಕಾಗ ಅತ್ಯಂತ ನಿಯತ್ತಿನಿಂದ ಸಂಬಂಧವನ್ನು ನಿಭಾಯಿಸುತ್ತಾರೆ. ಇವರು ಕಷ್ಟಪಟ್ಟು ದುಡಿಯುವವರಾಗಿದ್ದು ಹಣ ಗಳಿಸಲು ಹೊಸ ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುತ್ತಾರೆ. ಸಂಗೀತ, ಸಿನಿಮಾ, ಫ್ಯಾಷನ್ ಮತ್ತು ಬರವಣಿಗೆಯಂತಹ ಕ್ಷೇತ್ರಗಳಲ್ಲಿ ಇವರ ಭವಿಷ್ಯ ಉಜ್ವಲವಾಗಿರುತ್ತದೆ. ಆಯುಷ್ಯ. ಇವರ ಆಯುಷ್ಯ 60 ವರ್ಷಗಳು. ಕಂಟಕದ ವರ್ಷಗಳು.
ಇವರಿಗೆ 20 ಮತ್ತು 24ನೇ ವರ್ಷದಲ್ಲಿ ಸವಾಲುಗಳು ಎದುರಾದರೂ ಸಾಮಾನ್ಯವಾಗಿ ಇವರು ಸಂಪೂರ್ಣ ಆಯುಷ್ಯವನ್ನು ಅನುಭವಿಸುತ್ತಾರೆ. ಶನಿವಾರ. ಶನಿವಾರ ಜನಿಸಿದವರು ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಇವರಿಗೆ ನರ, ಮೂಳೆ ದುಷ್ಟಿ ಮತ್ತು ಬೆನ್ನುನೋವಿನಂತಹ ದೀರ್ಘಕಾಲದ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇರುತ್ತದೆ. ಇವರು ಅತ್ಯಂತ ಶ್ರಮಜೀವಿಗಳು, ಆದರೆ ನಿಧಾನಗತಿಯವರು. ಗುಂಪಿನಲ್ಲಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ದಾನ ಧರ್ಮದಲ್ಲಿ ಸದಾ ಮುಂದಿರುತ್ತಾರೆ. ಜೀವನದ ಆರಂಭಿಕ ಹಂತದಲ್ಲಿ ಕಷ್ಟಗಳನ್ನು ಅನುಭವಿಸಿದರೂ ವೃದ್ಧಾಪ್ಯದಲ್ಲಿ ಸುಖಮಯ ಜೀವನ ನಡೆಸುತ್ತಾರೆ. ಆಯುಷ್ಯ. ಇವರ ಆಯುಷ್ಯವು ಎಲ್ಲರಿಗಿಂತ ಹೆಚ್ಚಾಗಿದ್ದು 101 ವರ್ಷಗಳವರೆಗೆ ಜೀವಿಸುತ್ತಾರೆಂದು ಹೇಳಲಾಗುತ್ತದೆ. ಕಂಟಕದ ವರ್ಷಗಳು. ಜನನದ ಮೊದಲ ತಿಂಗಳು 13, 20, 25 ಮತ್ತು 45ನೇ ವರ್ಷಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಬಹುದು. ರವಿವಾರ. ರವಿವಾರ ಜನಿಸಿದವರು ಸೂರ್ಯದೇವನ ಪ್ರಭಾವಕ್ಕೆ ಒಳಗಾಗಿರುತ್ತಾರೆ. ಸೂರ್ಯನು ಸಿಂಹ ರಾಶಿಯ ಅಧಿಪತಿಯಾಗಿದ್ದು ಸ್ವಾತಂತ್ರ್ಯವನ್ನು ಇಷ್ಟಪಡುವಂತೆ ಈ ದಿನ ಜನಿಸಿದವರು ಇನ್ನೊಬ್ಬರ ಅಡಿಯಲ್ಲಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಇವರು ಧರ್ಮ ಮತ್ತು ಕರ್ಮ ಎರಡರಲ್ಲೂ ನಂಬಿಕೆ ಇಟ್ಟವರು. ತೇಜಸ್ವಿ, ಭಾಗ್ಯಶಾಲಿ ಮತ್ತು ದೀರ್ಘಾಯುಷಿಗಳಾದ ಇವರು ಕಡಿಮೆ ಮಾತನಾಡಿದರೂ ಇವರ ಮಾತುಗಳು ಪ್ರಭಾವಶಾಲಿಯಾಗಿರುತ್ತವೆ. ಸಾಹಿತ್ಯ, ಕಲೆ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಇವರಿಗೆ ಸುಲಭವಾಗಿ ಯಶಸ್ಸು ಸಿಗುತ್ತದೆ. ಆಯುಷ್ಯ. ಇವರ ಆಯುಷ್ಯ 65 ವರ್ಷಗಳು. ಕಂಟಕದ ವರ್ಷಗಳು. ಜನನದ ಮೊದಲ ತಿಂಗಳು, ಆರನೇ ತಿಂಗಳು, 13ನೇ ಮತ್ತು 22ನೇ ವರ್ಷದಲ್ಲಿ ಮೃತ್ಯು ಸಮಾನವಾದ ಕಷ್ಟಗಳು ಎದುರಾಗಬಹುದು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.